ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಾಣಸ್ಯ. ನನ್ನ ತಾಯಿ ಹೆಸರು ಮಾನಸ. ನನ್ನ ತಂದೆ ಹೆಸರು ಭರತ್. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಧನ್ಯವಾದ.
ಮೃತ್ಯುಂಜಯಾಯರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಶಿವಸ್ವರೂಪರಾದ ನಾವು ನಮ್ಮ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಬಂದರೆ ಮರಣವನ್ನು ಗೆಲ್ಲುತ್ತೇವೆ. ಪ್ರತಿಯೊಬ್ಬರಿಗೂ ಮೃತ್ಯುವನ್ನು ಜಯಿಸಬೇಕೆಂಬ ಹಂಬಲವಿರುತ್ತದೆ. ಅದಕ್ಕೆ ನಾವು ಕಷ್ಟಪಡಬೇಕು. ಮೃತ್ಯುಂಜಯನಾಗಬೇಕಾದರೆ ರುದ್ರನಾಗಬೇಕು. ರುದ್ರನು ಇಡೀ ಮಾನವ ಜನಾಂಗಕ್ಕೆ ಒಳಿತು ಮಾಡಿದವನು. ಪ್ರಥಮವಾಗಿ ಕೃಷಿ ಅಂದರೆ ವ್ಯವಸಾಯ ಮಾಡಿ ಪಶು ಪ್ರಾಣಿಗಳ ಪಾಲನೆ ಮಾಡಿದವನು. ಆಯುರ್ವೇದ ಇನ್ನೂ ಅನೇಕ ಜೀವನೋಪಾಯದ ಅನುಕೂಲಕ್ಕಾಗಿ ಎಲ್ಲ ಕೆಲಸಗಳನ್ನು ಪ್ರಾರಂಭಿಸಿದವನು ರುದ್ರನು. ರುದ್ರನಂತೆ ದೇಶ ಸೇವೆಯೇ ಈಶ ಸೇವೆ ಎನ್ನಬೇಕು. ನೀಲಕಂಠನು ವಿಶ್ವ ಹಾಳಾಗಬಾರದೆಂದು ಇಡೀ ವಿಷವನ್ನು ಸೇವಿಸಿ ತನ್ನ ಬಗ್ಗೆ ಯೋಚಿಸದೆ ವಿಷವನ್ನು ಸೇವಿಸಿದವನು. ಈ ರೀತಿ ನಮ್ಮಲ್ಲಿ ಉದಾತ್ತ ಭಾವ ಬೆಳೆಸಿಕೊಳ್ಳಬೇಕು. ಶಂಭವೇ ಎಂದರೆ ಪರೋಪಕಾರಿ ಎಂದರ್ಥ. ಅದನ್ನು ನಮ್ಮ ರಕ್ತಗತ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರ ಬಾಳಲ್ಲೂ ಅಮೃತೇಶನಂತೆ ಅಮೃತವಾಗಿ, ಶರ್ವಾಯನಂತೆ ಸರ್ವರಲ್ಲೂ ಒಂದಾಗಿ ಪ್ರೀತಿಯಿಂದ ಇದ್ದರೆ ಎಲ್ಲರಲ್ಲೂ ಶ್ರೇಷ್ಠನಾದ ಮಹಾದೇವನಂತೆ ಮೃತ್ಯುಂಜಯನಾಗುವುದರಲ್ಲಿ ಸಂಶಯವೇ ಇಲ್ಲ. ಅಂದರೆ ಜನನ ಮರಣಗಳ ಚಕ್ರದ ಸುಳಿಯಲ್ಲಿ ನಾವು ಸಿಲುಕುವುದೇ ಇಲ್ಲ. ಧನ್ಯವಾದಗಳು.